ಇವತ್ತು ಬಂದು 8 ಜನವರಿ 2024. ಇವತ್ತು ನಿಫ್ಟಿ 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಇವತ್ತು Nifty 50 ಬಂದು ಸುಮಾರು ಹತ್ತತ್ರ 200 ಪಾಯಿಂಟ್ಸ್ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಇದನ್ನು ಯಾಕೆ ಇಳಿಕೆ ಆಗಿದೆ ಅಂತ ಹೇಳಿದ್ರೆ, ಮೇನ್ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ FMCG ಕಂಪ್ನಿನಲ್ಲಿ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಕಂಪ್ನಿಗಳಿದೆಯಲ್ಲ ಆ ಕಂಪ್ನಿ ಮತ್ತು ಮೆಟಲ್ಸ್ ಕಂಪ್ನಿನಲ್ಲಿ ಶೇರ್ಸ್ಗಳು ಇಳಿಕೆ ಆಗಿದೆ, ಅದಕ್ಕೆ ಓವರಾಲ್ ಆಗಿ ಇಳಿಕೆ ಆಗಿದೆ. ಅದ್ರ ಜೊತೆಗೆ ಬಿಯರಿಶ್ ಎನ್ಗಲ್ಫಿಂಗ್ ಆಗಿದೆ ಅಂತ ಹೇಳ್ತಾರೆ. ಬಟ್ ನೋಡೋಣ ಬನ್ನಿ ಮುಂದೆ ಏನಾಗುತ್ತೆ. ಶೇರ್ ಮಾರ್ಕೆಟ್ ಬಗ್ಗೆ ನಾವು ಏನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಒಂಚೂರು ಊಹೆ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಅದೇ ರೀತಿ ನಾವು BSE ಸೆನ್ಸೆಕ್ಸ್ನಲ್ಲಿ ನೋಡೋದಾದರೆ ಏನಾಯಿತು ಇವತ್ತು BSE ಸೆನ್ಸೆಕ್ಸ್ನಲ್ಲಿ ಅಂತ ಹೇಳಿದ್ರೆ, BSE ಸೆನ್ಸೆಕ್ಸ್ನಲ್ಲೂ ಕೂಡ ಸುಮಾರು 670 ಪಾಯಿಂಟ್ಸು, ತುಂಬ ಜಾಸ್ತಿನೇ ಇದು ಪಾಯಿಂಟ್ಸು. ಅದರಷ್ಟು ಸುಮಾರು ಹತ್ತತ್ರ 1% ಇಳಿಕೆ ಆಗಿದೆ BSE ಸೆನ್ಸೆಕ್ಸ್ನಲ್ಲೂ. ಆಮೇಲೆ ಮೇನು ಟ್ರೆಂಡಿಂಗ್ ಶೇರ್ಗಳಂದರೆ ಸುಜ್ಲಾನ್ ಎನರ್ಜಿ. ಸುಜ್ಲಾನ್ ಎನರ್ಜಿನಲ್ಲಿ ಸುಮಾರು 2 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಕೇಳ್ಬೋದು ಸುಜ್ಲಾನ್ ಎನರ್ಜಿನಲ್ಲಿ ಯಾಕೆ ಇಂಟ್ರಾಡೇ ಮಾಡಲ್ಲ ಅಂತ. ಇಂಟ್ರಾಡೇ ಮಾಡೋಂಗಿಲ್ಲ ಇದರಲ್ಲಿ. ಸೆಬಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, Securities Exchange Board of India regulate ಮಾಡೋದು ನಮ್ಮ ಸ್ಟಾಕ್ ಮಾರ್ಕೆಟನ್ನ. ಅವರು ಇದರಲ್ಲಿ ನಿಮಗೆ ಇಂಟ್ರಾಡೇ ಮಾಡೋದಕ್ಕೆ ಕೊಡೋದಿಲ್ಲ, ಅದಕ್ಕೆ ಇದರಲ್ಲಿ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಮುಂದೆ ಗೊತ್ತಿಲ್ಲ ಏನಾಗುತ್ತೋ ಅಂತ. ಸುಜ್ಲಾನ್ ಎನರ್ಜಿಲಿ ಈಗ ಸದ್ಯಕ್ಕೆ ಮಾಡೋಕ್ಕಿಲ್ಲ. ಅದೇ ಅಡಾನಿ ಎಂಟರ್ಪ್ರೈಸಸ್ನಲ್ಲಿ ನೋಡೋದಾದರೆ ಸುಮಾರು 43 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಆಮೇಲೆ ಟಾಟಾ ಮೋಟರ್ಸಲ್ಲೂ ಸುಮಾರು ಇವತ್ತು 1 ರೂಪಾಯಿ 85 ಪೈಸದಷ್ಟು ಇಳಿಕೆ ಆಗಿದೆ. ವಡಾಫೋನ್ನಲ್ಲಿ ಆಲ್ಮೋಸ್ಟ್ ಅಷ್ಟೇ ಇದೆ ಅಂತ ಹೇಳ್ಬೋದು, 17 ರೂಪಾಯಿ 15 ಪೈಸಾ ನೋಡ್ಬೋದು. ಅಂದರೆ ಸುಮಾರು ಒಂದು 5 ಪೈಸಾ ಅಷ್ಟು ಏರಿಕೆ ಆಗಿದೆ, ಸುಮಾರು ಅಷ್ಟೇ ಇದೆ ಅಂತ ಹೇಳ್ಕೊಬೋದು. ಅದೇ ರೀತಿ ಅಡಾನಿ ಪೋರ್ಟ್ಸ್ನಲ್ಲಿ ನೀವು ನೋಡ್ಬೋದು, ಸುಮಾರು 14 ರೂಪಾಯಿ 60 ಪೈಸದಷ್ಟು ಏರಿಕೆ ಆಗಿದೆ. ರಿಲಯನ್ಸ್ ಪವರ್ನಲ್ಲಿ ಸುಮಾರು 65 ಪೈಸಾ ಏರಿಕೆ ಆಗಿದೆ. ಇಂಟ್ರಾಡೇ ಟ್ರೇಡ್ನಲ್ಲಿ ಕನ್ಸಿಡರ್ ಮಾಡಿದ್ರು ಇದು 500 ಶೇರ್ಸ್ನಲ್ಲಿ ನಾನು ಇನ್ನು ಮುಂದೆ ಹೇಳ್ತೀನಿ. ಅದೇ ರೀತಿ ನಿಫ್ಟಿ 50ನಲ್ಲಿ ಒಂದು 200 ಪಾಯಿಂಟ್ಸ್ ಕಡಿಮೆ ಆಗಿದ್ರೂ, FMCGನಲ್ಲಿ ಮತ್ತು ಮೆಟಲ್ಸಲ್ಲಿ ಕಡಿಮೆ ಆಗಿದ್ರೂ ಸ್ವಲ್ಪ ಕಂಪ್ನಿಗಳು 1, 2, 1%, ಅರೌಂಡ್ 1% ಅಷ್ಟೇ ಅಲ್ಲಿ ಏರಿಕೆ ಆಗಿದೆ. ಅದರಲ್ಲಿ ಯಾವ್ದ್ಯಾವುದು ಅಂದರೆ ಅಡಾನಿ ಪೋರ್ಟ್ಸ್ ನೋಡ್ಬೋದು ನೀವು, ಸುಮಾರು 14 ರೂಪಾಯಿ ಅಷ್ಟು, 14 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ. SL technologies ಒಂದು 15 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲೂ. ONGCನಲ್ಲಿ ಸುಮಾರು 1.5 ರೂಪಾಯಿ ಅಷ್ಟು ಏರಿಕೆ ಇದೆ. ಹೀರೋ ಮೋಟ್ರ್ ಕಾಪಲ್ಲಿ ಸುಮಾರು 19 ರೂಪಾಯಿ ಅಷ್ಟು ಏರಿಕೆ ಆಗಿದೆ. NTPCನಲ್ಲಿ ಸುಮಾರು 1.5 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಪವರ್ ಗ್ರಿಡ್ಡಲ್ಲಿ ಸುಮಾರು 1 ರೂಪಾಯಿ 10 ಪೈಸೆ ಅಷ್ಟು ಏರಿಕೆ ಆಗಿದೆ. ಭಾರತ್ ಪೆಟ್ರೋಲಿಯಮ್ ಪರವಾಗಿಲ್ಲ, ಸುಮಾರು ಒಂದು ಹತ್ತತ್ರ ಒಂದು 2 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಬೇರೆ ಬೇರೆ ಕಂಪ್ನಿ ಯಾವುದು ಅಂದರೆ power grid, Bharat petroleum, Sun pharmaceutical, Bajaj finance, Bharti Airtel, Eicher motors, Bajaj ಆಟೋದಲ್ಲಿ ಸ್ವಲ್ಪ ಏರಿಕೆ ಆಗಿದೆ. ಆಮೇಲೆ ಇನ್ನೊಂದು IPO ಬಾಂಡ್ನಲ್ಲಿ ಒಂದು ಅವಕಾಶ ಇದೆ, ಅದ್ರ ಬಗ್ಗೆ ನೋಡೋಣ ಮುಂದೆ ವಿಡಿಯೋ ಹಾಕಿದ್ರೆ. ಇದೆರಡು ಫಿನಾನ್ಸ್ ಲಿಮಿಟೆಡ್ NBFC ಕಂಪ್ನಿಗಳು, ಆಮೇಲೆ ಇನ್ನೂ ಒಂದು ನಾನ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಕಾರ್ಪೊರೇಷನ್ಸ್ ಅಂತ ಹೇಳ್ತಾರೆ. ಅದೇ ರೀತಿ ಮುತ್ತೂಟ್ ಫಿನಾನ್ಸ್ ಬಾಂಡ್ IPOನಲ್ಲೂ ಓಪನಿಂಗ್ ಆಗಿದೆ. ಸುಮಾರು ಈ ಕಂಪ್ನಿಗಳು ಒಂದು 10% ಪ್ರತಿ ವರ್ಷ ಒಂದು ರಿಟರ್ನ್ಸ್ ಕೊಟ್ಟಿದೆ, ಇನ್ನೂ ಒಂದು ಸುಮಾರು 9% ರಿಟರ್ನ್ಸ್ ಕೊಟ್ಟಿದೆ ಅಂದರೆ ಇದನ್ನು ನೀವು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ನೀವು ನೋಡಿದ್ರೆ ಬಾಂಡ್ IPOದು. ಅದೇ ರೀತಿ ಇಂಟ್ರಾಡೇನಲ್ಲಿ ಅಂತ ಹೇಳಿದ್ರೆ ನಾವು ಸುಮಾರು ಕಂಪ್ನಿಗಳ ಬಗ್ಗೆ ಮಾತಾಡಿದ್ವಿ. Indian renewable energy, SBI, Hindalco, ಆಮೇಲೆ IRFC, ಆಮೇಲೆ ಸುಮಾರು ಕಂಪ್ನಿ ಬಗ್ಗೆ ನಾವು ಮಾತಾಡಿದ್ದೀವಿ. ಅದೇ ರೀತಿ ಇವತ್ತು ಯಾವುದು ಅಂತ ಹೇಳಿದ್ರೆ, ಇವತ್ತು ನಾವು ನೋಡೋಣ ಬನ್ನಿ ಇವತ್ತು ಯಾವುದು ಅಂತ. ವೊಡಾಫೋನ್ ಬಗ್ಗೆನೂ ಇಂಟ್ರಾಡೇ ಬಗ್ಗೆ ಮಾತಾಡಿದ್ವಿ 1 ಜನವರಿನಲ್ಲಿ. 4ನೇ ಜನವರಿ ರಿಲಯನ್ಸ್ ಪವರ್ ಬಗ್ಗೆ ಮಾತಾಡಿದ್ವಿ, 5ರಲ್ಲೂ ರಿಲಯನ್ಸ್ ಪವರು. ಇವತ್ತಷ್ಟೇ ರಿಲಯನ್ಸ್ ಪವರು ಸುಮಾರು 8200 ರೂಪಾಯಿಗೆ ನಿಮಗೆ ಒಂದು 500 ಶೇರ್ಸ್ ನೀವು ಖರೀದಿ ಮಾಡಿದ್ರೆ 65 ಪೈಸೆ ಏರಿಕೆ ಆಗಿದೆ, ಸುಮಾರು 325 ರೂಪಾಯಿ ಏರಿಕೆ. ಅಂದರೆ ಇಂಥ ಡೌನ್ ಸೈಡಲ್ಲಿ ಇದ್ದಾಗಲೂ ಮಾರ್ಕೆಟ್ ನಿಮ್ಮಲ್ಲಿ ಇಂಟ್ರಾಡೇ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಕನ್ಸಿಸ್ಟೆನ್ಸಾಗಿ ಮಾಡಿದ್ರೆ ಅದು ಎಷ್ಟೇ ಇರಲಿ ಅಮೌಂಟೇ ಒಂದು ರಿಟರ್ನ್ಸ್ ನೀವು ತೆಗೆದಾಗ ಅದನ್ನು ಒಂದು ಒಳ್ಳೆ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಬಟ್ ಸ್ಟಾಪ್ ಲಾಸ್ ಯೂಸ್ ಮಾಡಬೇಕು, ನಿಮ್ಮ ಕೆಪಾಸಿಟಿ ನೋಡ್ಕೊಂಡು ಮಾಡಬೇಕು. ಒಂದು 10,000 ಒಳಗಡೆ ಮಾಡಿ ಒಂದು ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇರೋ ಕಂಪ್ನಿನಲ್ಲಿ ಮಾಡಿದಾಗ ನೀವು ಹ್ಯಾಂಡ್ಲ್ ಮಾಡ್ಬೋದು ಸಿಚುವೇಶನ್ನ. ತುಂಬ ಜಾಸ್ತಿ ದುಡ್ಡು ಹಾಕ್ಬಿಟ್ರೆ ನಿಮಗೆ ಓವರ್ ಕಮಿಟ್ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.